ಎಲ್ಲ ವಿಜಯಪುರ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ಬಾಂಧವರು, ಅಣ್ಣ ತಮ್ಮಂದಿರೇ, ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಮಾಜಿ ಅಧ್ಯಕ್ಷ ಗಿರಿಮಲ್ಲಪ್ಪ ಹೊಸಟ್ಟಿ ತಮ್ಮಲ್ಲಿ ವಿನಂತಿ ಕೇಳಿಕೊಳ್ಳುವುದೇನೆಂದರೆ, ಇಲ್ಲಿವರೆಗೆ ನಮ್ಮ ಸಮಾಜ 1980ರ ರಚನೆಯಾಗಿ ಕೆಲವೊಂದು ಕುಂಟುತ್ತಾ ಏನೋ ಸಂಘ ನಡೆದದ. ನಮ್ಮ ಸಂಘದವರು ಭಾಳ ಸಹಕಾರ ಕೊಟ್ಟರು. ಅಲ್ಲಿವರೆಗೆ ಹಿಂದೆ ಏನಾಯ್ತು ಬ್ಯಾಡ ಅಂತೇಳಿ 2008ರಲ್ಲಿ ನಮ್ಮ ಹೊಸ ಯುವಕರನ್ನು ಕರೆದುಕೊಂಡು ನಾ ಒಂದು ಅಧ್ಯಕ್ಷ ಆಗಿ 2009ರಲ್ಲಿ ಸಂಘದ ಕಾರ್ಯಕಾರಿ ಸಭೆಯನ್ನು ಕರೆದು ಎಲ್ಲರನ್ನ ಒಮ್ಮತದಿಂದ ಕೆಲಸ ಮಾಡಿ 2009ರಲ್ಲಿ ಸರ್ಕಾರದ ಅನುದಾನ ಮತ್ತು ಶಾಸಕರ ಅನುದಾನ ಪಡೆದು ಈ ಸಮುದಾಯ ಭವನ ನಾ ಸ್ವಂತ ನಿಂತ ಅವೆಲ್ಲ ಸಹಕಾರದಿಂದ ಕಟ್ಟಿರ್ತೇನೆ. ಆ್ಯಸ್ ಪರ್ ಎಸ್ಟಿಮೇಟ್ 8.5 ಲಕ್ಷ ಇದ್ದರೆ ನಾವು 6.5 ಲಕ್ಷ ಈ ಸದ್ಯಕ್ಕೆ ಬಿಲ್ಡಿಂಗ್ ಮುಗಿಸೀನಿ. ದೇಣಿಗೆ ಪಡೆದ ಕಂಪೌಂಡ್ ಕಟ್ಕೊಂಡು ಮಾಡೀನಿ. ನನ್ನ ಪ್ರಾಮಾಣಿಕವಾಗಿ ಆ ಕೆಲಸ ಮಾಡೀನಿ. ಆದರೂ ಆವಾಗೂ ನನಗೆ ಹಣ ದುರುಪಯೋಗ ಮಾಡಿ ತಂದರು. ನಾ ಬಿಲ್ಡಿಂಗ್ ಕಟ್ಟಿ ಬೋರ್ ಹಾಕಿ ಆ್ಯಸ್ ಪರ್ ಎಸ್ಟಿಮೇಟ್ ಇದ್ದಿದ್ದು ಓನ್ಲಿ ಫಾರ್ ಬಿಲ್ಡಿಂಗ್. ಆದರೆ ಹೆಚ್ಚಿನ ಹಣ ನಾನೇ ಸ್ವಂತ ಕೆಲಸ ಮಾಡಿ ಬೋರ್ ಮಾಡಿಸೀನಿ. ಒಂದು ರೂಮ್ ನಮ್ಮ ಏನು ನಮ್ಮ ಬಡ ಸಮಾಜ ಪಟ್ಟಿ ಮಾಡಬಾರ್ದು, ಪಟ್ಟಿ ನಮಗೆ ಆಗೋದಿಲ್ಲ, ಸಮಾಜದವ್ರು ಕೊಡೋದಿಲ್ಲ ಅಂತೇಳಿ ಒಂದು ಬಾಡಿಗೆ ಬರ್ತಿತ್ತಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ನಮ್ಮ ಸಮಾಜ ಎಲ್ಲೇ ವೆಡ್ಡಿಂಗ್ ಹೋಗಲಿ, ಜಯಂತಿ ಮಾಡಲಿ, ಹಣ ಅನುಕೂಲ ಆಕಂದ್ರೆ ಒಂದು ಬಾಡಿಗೆ ಕೊಡ್ಲಾಗ್ತೀವಿ. ಅದರ ಸ್ವಾರ್ಥ ಇಲ್ಲ, ಏನೂ ಇಲ್ಲ. ಅದು ಅದ್ರ ನಮ್ಮ ಸಮಾಜದವ್ರಿಗೆ ಕೊಟ್ಟಿವಿ ನಾವು. ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುವರಾಗಿ ಬಾಡಿಗೆ ಕೊಟ್ಟಿವು. ಆ ಬಿಲ್ಡಿಂಗ್ ಮುಗಿಸು, ಹಣ ದುರುಪಯೋಗ ಆಗಿಲ್ಲ. ಎರಡನೇದ್ದು 2017 ನಂತರ 17ವರೆಗೆ ಎಲ್ಲ ನಮ್ಮ ಸಂಘ ಚೆನ್ನಾಗಿತ್ತು. 12ರಿಂದ ಅಧ್ಯಕ್ಷ ರಿಟೈರ್ ಆದ್ಮೇಲೆ ಆ ಬಾಡಿ ಬಂದಾಗ ಅವ್ರು ಹೆಂಗೆ ಜನರಲ್ ಬಾಡಿ ಮಾಡಿದ್ರೆ ಅದೇ ನಾವು ಕಂಟಿನ್ಯೂ ಮಾಡೀವಿ. ಅವರು ಪ್ರಾಮಾಣಿಕವಾಗಬೇಕು. 12ರಿಂದ 17ರಿಗೆ ಹೆಂಗೆ ಜನರಲ್ ಬಾಡಿ ಮಾಡ್ಯಾರು, ಆವಾಗ ನಾವು ಯಾರು ದೇಶ ಕಾಯಿಸಿಲ್ಲ. ಅದೇ ಪ್ರಕಾರ 17ಕ್ಕೆ ನಮ್ಮ ಅಶೋಕ ಅಣ್ಣ ಉತ್ನಾಳ ಅಧ್ಯಕ್ಷ ಆದ ನಂತರ ಸಹಕಾರ ಸಿಗಲಿಲ್ಲ. ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿವು, ಅವ್ರ ಮೀಟಿಂಗ ಬರಲಿಲ್ಲ ಎರಡೆರಡು ವರ್ಷ. ಆ ನಂತರ ನಮ್ಮ ನಿಯಮಾವಳಿ ಪ್ರಕಾರ ಅವರನ್ನ ಜನರಲ್ ಬಾಡಿ ತೆಗೆದು ಖರೆ ಅದು. ಆವಾಗ ಏನು ನಿಮ್ಮ ತಕರಾರು ಮಾಡಕ್ ಬೈದಿರಲ್ಲ, ಶಿವಾನಂದ ನಾವಿ, ವಿರೂಪಾಕ್ಷಿ ಕತ್ನಳ್ಳಿ ಅವರು ಇದ್ದವ್ರು ನಮ್ಮ ಕಮಿಟಿಯಾಗ. ಅವ್ರು 2023 ಕಮಿಟಿ ಇದಾರೆ, 23 ತನಕ ಅವ್ರ ಒಪ್ಪಿಗೆ ಪ್ರಕಾರ ಸದಸ್ಯರು ಕಡಿಮೆ ಮಾಡಿವಿ. ಅವರು ಈಗ ಬರ್ತಾರೋ ಅದೇ ಕಡಿಮೆ ಮಾಡಿರ್ತಾರೆ. ಕಡಿಮೆ ಮಾಡ ಕಾರಣೀಭೂತರೇ ಶಿವಾನಂದ ನಾವಿ, ಅಶೋಕ್ ಕತ್ನಾಳಿ. ಅವರಿಬ್ಬರು ಸೆಕ್ರೆಟರಿ ಇದ್ದು ನಮಗೆ 17ರಂದು ಸಹಕಾರ ಕೊಟ್ಟಾರ, ಸಹಕಾರ ಕೊಟ್ಟಾರ. ಲಾಸ್ಟಕ್ಕೆ ಅವ್ರು ಯಾವಾಗ ನಮ್ಮ ಸದಸ್ಯ ತೆಗೆದು ಕೋರ್ಟಿಗೆ ಹೋದ್ರು, ಕೋರ್ಟಿಗೆ ಹೋದಾಗ ಅವ್ರು ನಮ್ಮಲ್ಲೇ ಇದ್ದರು, ಅವರೇ ಹೋರಾಟ ಮಾಡ್ಯಾರ. ಅವರು ಸಹಕಾರ ಇದ್ದಾಗ ನಾವು ಅದನ್ನ ಕೆಲಸ ಮಾಡಿವು. ಈಗ ಅವ್ರು ಕೂಡ ಕೂಡ್ಕೊಂಡು ಹಣ ದುರುಪಯೋಗ ಹೇಳ್ತಾರೆ. ಹಣ ದುರುಪಯೋಗ ಆಗಿದ್ದು 17ರಿಂದ 23ರವರೆಗೆ. ಆವಾಗ ಸೆಕ್ರೆಟರಿ ಯಾರಿದ್ರು? ಶಿವಾನಂದ ನಾವಿ, ವಿರೂಪಾಕ್ಷ ಕತ್ನಾಳಿ ಅವರೇ ಬ್ಯಾಂಕ್ ಡೀಲ್ ಮಾಡ್ಯಾರ, ಇಕ್ವರಿ ಅವರೇ ಮಾಡ್ಯಾರ, ಇದು ಬ್ಯಾಂಕ್ ಅವರೇ ಬಾಡಿಗೆ ತೊಗೊಂಡಾರಿ. ಮತ್ತು ಲ್ಯಾಂಡ್ ನಿಮಗೆ ಗುರ್ತಿದ್ದ ವಿಷಯ ಅದ. 5 ಲಕ್ಷದಾಗ ಗೌರ್ಮೆಂಟ್ದಾಗ ಸ್ವಲ್ಪ ಕಡಿಮೆ ಆಗಿ ಬರ್ತದೆ. MLA ಆ ಬಿಲ್ಡಿಂಗ್ದಾಗ ಬಿಲ್ಡಿಂಗ್ ಮಾಡಿವು, ನಾನು ಹೆಮ್ಮೆ ಪಡೋದಿಲ್ಲ. ಆ ಕೆಲಸ ಇಡೀ ಯಾವ ಜಿಲ್ಲಾದಾಗ ಬಿಲ್ಡಿಂಗ್ ಚಲೋ ಆಗಿದೆ ಅಂತ ಹೆಮ್ಮೆ. ಈಗ ನಮ್ದು ಏನಾಯ್ತು, ಸ್ಟೇಟ್ ಕಮಿಟಿ ಒಂದಾಯ್ತು. ಸ್ಟೇಟ್ ಕಮಿಟಿ ಮೀಟಿಂಗ್ ಹೋಗೋದು, ಕಾರ್ಯಕ್ರಮ ಮೀಟಿಂಗ್ ಮಾಡೋದು, ನಮ್ಮಲ್ಲಿ ಅವ್ರಿಗೆ ಸತ್ಕಾರ ಮಾಡೋದು, ಇಲ್ಲಿ ಅವ್ರ ಸಭೆ ನಡೆಸೋದು, ಸಭೆ ಸಮ್ಮಾನ ಖರ್ಚು ಮಾಡಿ ಹೊರತಾಗಿ ವೈಯಕ್ತಿಕ ಅಲ್ಲ.
ಆ ಅಂಗಡಿ ಬಾಡಿಗೆಗಳನ್ನು ಕೇವಲ ಸಮಾಜಕ್ಕೆ ಇದು ಯೂಸ್ ಮಾಡಿ.
ಸಮಾಜದ ಫಂಕ್ಷನ್ಕ ಹೋಗ್ಲಾಕ ಅಧ್ಯಕ್ಷ, ಸೆಕ್ರೆಟರಿ, ಕಾರ್ಯಕಾರಿ ಸದಸ್ಯರು ಹೋಗ್ತಾರಲ್ಲ.
ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘ ಎಲ್ಲ ಪದಾಧಿಕಾರಿಗಳಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಪ್ರೆಸ್ ಮೀಟ್ ಎದಕ್ಕೆ ಕರೆದೀವಿ ಅಂತಂದ್ರೆ, 16ನೇ ತಾರೀಕು ಈ ಪೂರ್ವದಲ್ಲಿದ್ದಂಥ ಹಿಂದಿನ ಅಧ್ಯಕ್ಷರು ಮತ್ತು ಹಿಂದಿನ ಬೌಡಿ ಸದಸ್ಯರು ಕೂಡಿಕೊಂಡು ಈಗ ಆದಂಥ ಅಧ್ಯಕ್ಷರ ಮೇಲೆ, ಸೆಕ್ರೆಟರಿ ಮೇಲೆ ಗೂಬೆ ಕೂಡಿಸ್ಲಿಕ್ಕೆ ಬಂದು ಇಲ್ಲಿ ತಕರಾರು ತಂಟೆಗಳನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ 16ನೇ ತಾರೀಕು ನಾವು ಬೆಳಗ್ಗೆ 11 ಗಂಟೆಗೆ ನಾವೇನಾದ್ರು GB meeting ಕರೆದಿದ್ದೀವಿ. ಅವ್ರೇನಂದ್ರು, ಪತ್ರಿಕೆಯಲ್ಲಿ ನೀವು 4:30ಕ್ಕೆ ಅಂತ ಹೇಳಿದ್ರಿ, ನೀವು ಮುಂಜಾನೆ 11ಕ್ಕೆ ಯಾಕೆ ಕರೆದ್ರಿ ಅಂತ ಒಂದು ಪ್ರಶ್ನೆ ಮಾಡಿದಾರೆ. ನಾವು ಇಲ್ಲೇನದಾರ ಸಾಯಂಕಾಲ 4 ಗಂಟೆಯಿಂದ ಇಲ್ಲೇ ಡಾನ್ಸ್ ಕ್ಲಾಸ್ ಇದು ಕ್ಲಾಸ್ ನಡೀತಾವೆ. ಅದ್ರ ಸಂಬಂಧ ಅವ್ರು ಡಾನ್ಸ್ ಕ್ಲಾಸ್ನ ಟೀಚರ್ ಏನಂದರು, ಸರ್ ನೀವು ನಮಗೆ ಹೇಳಿದ್ದಿಲ್ಲ ಪೂರ್ವದಲ್ಲಿ, ಅದಕ್ಕೆ ವಿದ್ಯಾರ್ಥಿಗಳು ಬಂದವು, ಅವ್ರ ಪಾಲಕರು ನಮಗೆ ಬೈತಾರೆ ಸರ್, ನೀವು ಮುಂಜಾನೆ ಮಾಡ್ಕೊಂಡ್ಬಿಟ್ಟು. ನಾನು ನಿನ್ನೆ ಹೇಳ್ತಿದ್ದೆ, ಅವು ವಿದ್ಯಾರ್ಥಿಗಳ ಅನುದೃಷ್ಟಿಯಿಂದ ನಾವೇನದ ಎಲ್ಲರೂ ಸೇರಿ ಮಾರ್ನಿಂಗ್ 11 ಗಂಟೆಗೆ ನಾವೇನದ ಆ GB meeting ಮಾಡಿಲ್ಲ ಅನ್ನುವಂಥ ಇದನ್ನು ಅವರು ನಮ್ಗೆ ವ್ಯಕ್ತಪಡಿಸಿದರು. ಅದನ್ನು 100ಕ್ಕೆ 100 ನಾನು ನಮ್ಮ ಸಮಾಜ ಬಾಂಧವರು ಕೂಡಿಕೊಂಡು, ನಮ್ಮ ಹಿರಿಯರು ಕೂಡಿಕೊಂಡು ನಾ GB meeting ಮಾಡಿದ್ದು ಕರೆ ಅದ, ಅದ ಪ್ರಕಾರವಾಗಿ ಪತ್ರಿಕೆಯಲ್ಲಿ ಅದ, ಆನಂತರ ಕೆಲವೊಂದು ನಾವು ದಾಖಲಾತಿಗಳನ್ನು DR ಆಫೀಸಿಗೂ ನಾವು ಒದಗಿಸ್ತೀವಿ ಅನ್ನುವಂಥ ಮಾತನ್ನು ನಾನು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇನೆ. ಜೊತೆಗೆ ಪರಿಪೂರ್ಣ ಅಧ್ಯಕ್ಷನಾದೆ ನಾನು, ವಿರೋಧದಿಂದ ಆಗಿಲ್ಲ ಮತ್ತು ಕೆಲವು ಜಗಳ ಜೂಟಗಳಿಂದ ಪರಿಪೂರ್ಣವಾಗಿ ಎಲ್ಲರೂ ಒಂದು ಒಮ್ಮನಸ್ಸಿನಿಂದ ಒಮ್ಮತದಿಂದ ಅಧ್ಯಕ್ಷನಾಗಿ ಅಲ್ಲಿಂದ ಇಲ್ಲಿವರೆಗೂ ನಾನು ಒಂದು ಒಳ್ಳೆಯ ರೀತಿಯ ಸಂದೇಶಗಳನ್ನು ಹೇಳುತ್ತಾ, ಒಳ್ಳೆಯ ರೀತಿಯ ಕೆಲಸಗಳನ್ನು ಮಾಡುತ್ತಾ, ಒಳ್ಳೆಯ ಒಂದು ಈ ಮನರಂಜನೆ ಆಗಲಿ, ಕೆಲವೊಂದೇನೋ ಶಾಸಕರ ಅನುದಾನದಲ್ಲಿ ಬರುವಂಥ ಅನುದಾನ ಆಗಲಿ, ಆನಂತರ ದೇವರಾಜ ಅರಸ ಹಿಂದುಳಿದ ವರ್ಗಗಳಿಂದ ಬರುವ ಅನುದಾನ ಆಗಲಿ, ಆನಂತರ ಮತ್ತು ಕೆಲವೊಂದು ಜನಪ್ರತಿನಿಧಿಗಳಿಂದ ಬರುವಂಥ ಅನುದಾನವನ್ನು ನಾನು ತಗೊಂಡು ಈ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ನಾನು ಒಬ್ಬ ಕಾರಣೀಕರ್ತನು. ಜೊತೆಗೆ ಆನಂತರ ನಾವು 2020ರಲ್ಲಿ ನಾನು ಅಧ್ಯಕ್ಷನಾದೆ. ಅದಕ್ಕಿಂತ ಪೂರ್ವದಲ್ಲಿ ಅಶೋಕ್ ನಾವಿಯವರು 17-18ರಲ್ಲಿ ಅಧ್ಯಕ್ಷ ಆದರಲ್ಲಿ 18-19ರಲ್ಲಿ ಅವಾಗ ಅವರು 6 ಮಂದಿನ ಅವರು ಆಟೋಮೆಟಿಕ್ ತೆಗೆದುಬಿಟ್ರು. ತೆಗೆದ ಮೇಲೆ ನಾನು 20ರಲ್ಲಿ ಅಧ್ಯಕ್ಷ ಆದಮೇಲೆ ನನ್ನ ಅಧ್ಯಕ್ಷತೆಯಲ್ಲಿ ಅವ್ರು ಏನಾದರೂ ನ್ಯಾಯಾಲಯದ ಮೊಕದ್ದಮೆ ಹೋದರು. ನಮ್ಮನ್ನು ಯಾವ ಆಧಾರದಿಂದ ಅಂತಂದ್ರೆ ನಮ್ಮಲ್ಲಿ ठರಾವ್ ಅದ, ಒಂದು ಸಹಕಾರಿ ಇಲಾಖೆ ಆ್ಯಕ್ಟ್ ಅದ, ನಿಯಮಾವಳಿಗಳದ, ನಿಯಮಾವಳಿ ಪ್ರಕಾರ ನಿಮ್ಮನ್ನು ನಾವು ಕಾರ್ಯಕಾರಿ ಸದಸ್ಯರಿಂದ ನಿಮ್ಮನ್ನು ತೆಗೆದೀವಿ ನಾವು ಅನ್ನುವಂಥದ್ದು ನಾವು ಸ್ಪಷ್ಟೀಕರಣ ಅವ್ರಿಗೆ ನಿಖರವಾಗಿ ಕೊಟ್ಟಿದ್ವಿ. ಅದನ್ನೇ ಅವ್ರು ಏನು ಮಾಡಿದ್ರು, ಕೋರ್ಟಿಗೆ ಹೋದ್ರು. ಕೋರ್ಟಲ್ಲಿ ಸುಮಾರು 3 ವರ್ಷಗಳ ಕಾಲ ಇದು ಏನಾಯಿತು, ಆಗ ಲಾಸ್ಟಿಗೆ ಏನದಲ್ಲ ನಮ್ಮ ಪರವಾಗಿ ಆಯ್ತು ಅದು ವಾದ ನಮ್ಮಂತೆ. ನೀವು ಕರೆಕ್ಟಾಗಿ ನೀವು ಏನದ ठराವು ಮತ್ತು ನೀವು ಏನದ ಸಹಕಾರಿ ಆ್ಯಕ್ಟನ್ನು ನೀವು ಅನುಸರಿಸಿದ್ದಕ್ಕೆ ಅವರು ಮಾಡಿದಂಥ ತಪ್ಪುಗಳು ಸುಳ್ಳು ಅನ್ನುವಂಥದ್ದು ಇದ್ರ ಮೇಲೆ ಅವ್ರಿಗೆ ಏನದ ನ್ಯಾಯ ಸಿಗಲಿಲ್ಲ. ಅದು ನ್ಯಾಯ ನಾವು ಬಂದಿಲ್ಲ, ಸಮಾಜಕ್ಕಾಗಿ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಮೀಟಿಂಗ್ ಬಂದಿಲ್ಲ, ಮಾಸಿಕ ಸಭೆ ಬಂದಿಲ್ಲ, ಯಾವ ಸಭೆಗೆ ಬಂದಿಲ್ಲ. ಇನ್ನು ಮುಂದೆ ಬರ್ತೀವಿ, ಎಲ್ಲರೂ ಮೀಟಿಂಗ್ ಮಾಡಿ ತಗೋರಿ ಅಂದಿದ್ರೆ ನಾವು ಅವ್ರನ್ನ ತಗೋತಿದ್ವಿ. ನಮ್ಮನ್ನು ಕೇಳಾರ ನಮ್ಮದೇ ಆಡಳಿತ, ನಮ್ಮದೇ ಕಾನೂನು, ನಾವೇ ಬಾಸ್ ಅನ್ನೋ ದೃಷ್ಟಿಯಿಂದ ಅವರು ಕಾನೂನು ಮೊರೆ ಹೋದರು. ಕಾನೂನಿನಲ್ಲಿ ಸತ ಅವರು ಬಿದ್ದು ಹೋದರು. ತದನಂತರ ನನಗೆ ಮತ್ತೊಂದು ಅಪಾದನೆ ಕೊಟ್ಟರು, ನೀವು ಅಧ್ಯಕ್ಷ ಆದಮೇಲೆ ನಾ ಹಂಗಾಮಿ ಅಂತಾರ, ನಾ ಹಂಗಾಮಿ ಅಲ್ಲ, ನಾನು ಪರಿಪೂರ್ಣ ಅಧ್ಯಕ್ಷ. ಯಾಕಂತಂದ್ರೆ DR ಆಫೀಸಲ್ಲಿ PTR ತೆಗೆದು ನೋಡು ಅಂತ ಹೇಳ್ರಿ ಅವ್ರಿಗೆ. ನಾ 2020ರಿಂದ ನಾನು ಅಧ್ಯಕ್ಷರಾಗೀನಿ, PTR record ಇರೋದವು, ಬಾಯ್ಲೆ ಅದಾರ, ಅದಕ್ಕೆ ಸಂಬಂಧಪಟ್ಟ DR ಅದಾರ, AR ಅದಾರ, ಅವ್ರನ್ನ ಕೇಳಿ ಅವ್ರ ಆಫೀಸ್ ಸಂಪರ್ಕ ಮಾಡಿ ಅದನ್ನೇನೋ ತರಿಸ್ಕೊಂಡು ನಾ ಹಂಗಾಮಿನೋ ಅಥವಾ ಪರಿಪೂರ್ಣ ಅನ್ನೋದು ಅವ್ರು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ರಿ ಅವ್ರು. ಜೊತೆಗೆ ಬಸನಗೌಡ ಪಾಟೀಲರು ನಮಗೇನದಲ್ಲ ಅನುದಾನ ಕೊಟ್ಟಾರ, ಅದು ಅನುದಾನ ದುರುಪಯೋಗ ಪಡಿಸ್ಕೊಂಡಾರ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ, ಈ ಸಮಾಜದ ಮುಖಂಡರು ಎಲ್ಲರೂ ಸೇರಿ ಅಂತ ಹೇಳಿದ್ದಾರೆ. ನೋಡ್ರಿ, ಅದು ಅನುದಾನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಭೂ ಸೇನಾ ನಿಗಮಕ್ಕೆ ವಹಿಸ್ಯಾರ, ಅದನ್ನ ನಮ್ಮ ಕೈಯಾಗ ಕೊಟ್ಟಿಲ್ಲ. ನೀವು ಮಾಡಿದ್ರೆ ನಿಮಗೆ ಕೊಡ್ತೀವಿ ನಾವು, ಇಲ್ಲ ನಾವು ಮಾಡಿದ್ರೆ ಅಂದ್ರೆ ಸಾಹೇಬ್ರಿಗೆ ಹೇಳ್ರಿ, ನಮ್ಮ ಇಲಾಖೆಯಿಂದ ನಾವು ಮಾಡಿಸ್ಕೊಡ್ತೀವಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ಅದರ ಪ್ರಕಾರ ನಮ್ಮ ಹಿರಿಯರು ನಾವು ಕೂಡಿ ಬಸನಗೌಡ ಪಾಟೀಲರಿಗೆ PA ಭೇಟಿಯಾಗಿ, ಇಲ್ಲ ಸರ, ನಾವೇನದ ನಿಮ್ಮ ಲ್ಯಾಂಡ್ ಆರ್ಮಿ ಇಲಾಖೆಯಿಂದ ನಮಗೆ ಕಾಮಗಾರಿ ಮಾಡಿಕೊಡ್ರಿ ಅನ್ನುವಂಥ ನಾವು ಪ್ರಶ್ನೆ ಹೇಳಿದಾಗ ಲ್ಯಾಂಡ್ ಆರ್ಮಿ ಅವರೇ ಅದನ್ನು ಕಾಮಗಾರಿ ಪರಿಪೂರ್ಣವಾಗಿ ಮಾಡಿಕೊಟ್ಟಾರೆ. ಅದರಲ್ಲಿ ನಾವು ಎಲ್ಲಷ್ಟು ಒಂದು 5 ಪೈಸಾ ಇದರಲ್ಲಿ ಖುಲಾಸೆ ಆಗಿಲ್ಲ ಏನ್ರಿ, ಇದರಲ್ಲಿ ನಾವು ತಿಂದೇ ಇಲ್ಲ. ಅದು ಅನಾನುಕೂಲತೆ ಇಲ್ಲದಕ್ಕೋಸ್ಕರವಾಗಿ ನಾವು ಬೆಳಿಗ್ಗೆ ಮಾಡಿ ಅದನ್ನು ಜೀವೆ ಮಾಡಿ ಮುಗಿಸಿದ್ದೇವೆ ಸರ್. ಒಂದನೇದು. ಎರಡನೇದು ಏನು ಸರ್, ಅವರು ಈ ಸಮಾಜ ಹೆಸರಿನ ಮೇಲೆ ಹಣ ದುರುಪಯೋಗ ಇದೆ, ಆ ಹಣ ಏನಾರ ನೀವು ಪೋಲ್ ಮಾಡಿರಿ ಅಂತ ಒಂದು ನಾವು ಆರೋಪ ಮಾಡಿದ್ರು.
ಆರೋಪ ಮಾಡಿದ್ರು.
ಬಾಡಿಗೆ.
ಅದಕ್ಕೆ ನಾವೇನಂತ ಸರ್, ಇಲ್ಲಿ ಹಣ ದುರುಪಯೋಗ ಆಗಿಲ್ಲ, ನಮ್ಮಲ್ಲಿ ಏನದಲ್ಲ ನೋಡ್ರಿ, ವರ್ಷ ವರ್ಷ ಆಡಿಟ್ ಮಾಡಿಸ್ತೀವಿ, ರಿನ್ಯೂವಲ್ ಮಾಡಿಸ್ತೀವಿ, ಅದಕ್ಕೆ ಸಂಬಂಧಪಟ್ಟ ಚಾರ್ಟೆಡ್ ಅಕೌಂಟ್ ನಮಗೆ ವರದಿಗಳನ್ನು ಕೊಡ್ತಾನೆ. ಅದ್ರ ಪ್ರಕಾರ ಹಣ ದುರುಪಯೋಗ ಆಗೈತೆ ಅನ್ನುವಂಥ ವಿಷಯ ಇತ್ತಂದ್ರೆ ಅವ್ರು ಬೇಕಾದ್ರೆ ಯಾರಾದರೂ ಅಧಿಕಾರಿಗಳಿಂದ ಬೇಕಾದ್ರೆ ಅವರು ಇದನ್ನು ಮಾಡಿಸ್ಕೊಳ್ಳಿ, ಅದಕ್ಕೆ ನಾನು ಬದ್ಧನಿದ್ದೆ.
ಸಮಾಜ ಸೇವಾ ಸಂಘ ವಿಜಯಪುರ. ಇವತ್ತಿನ ದಿನ ಹಡಪ ಸಮಾಜ ವತಿಯಿಂದ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ. 2020ರಿಂದ 2018ರಿಂದ 2020ರವರೆಗೆ ನಾನು ಈ ಸಮುದಾಯ ಭವನದಲ್ಲಿ ಸಮಾಜಕ್ಕೆ ಅಧ್ಯಕ್ಷನಾಗಿದ್ದವನು, ಜಿಲ್ಲಾಧ್ಯಕ್ಷನಾಗಿದ್ದವನು.
ಅಧ್ಯಕ್ಷ
ಅದರಂತೆ ಮಾಜಿ ಜಿಲ್ಲಾಧ್ಯಕ್ಷರಾದ ಶ್ರೀಯುತ GS Hosatti ಅವರು ಹಾಗೂ
ಹಿಂದಿನ ಪ್ರೆಸೆಂಟ್
ಪ್ರೆಸೆಂಟ್ ಜಿಲ್ಲಾಧ್ಯಕ್ಷರಂತ ನಮ್ಮ ಬಸವರಾಜ ಶಿವಶರಣ ಅವರು ಹಾಗೂ ಕಾರ್ಯದರ್ಶಿಗಳಾದಂಥ ನಮ್ಮ
ಕಾರ್ಯದರ್ಶಿ.
ಚಂದ್ರಕಾಂತ್.
ಚಂದ್ರಕಾಂತ್ ಹಡಪದವರು. ತಮ್ಮೆಲ್ಲ ತಿಳಿದಂತೆ 16ನೇ ತಾರೀಕಿನಂದು ವಾಡಿಕೆ ಇದೆ. ಸುಮಾರು 45 ವರ್ಷದ ಹಳೆಯದಾದಂಥ ಸಮುದಾಯ ಭವನದು ಜನವರಿ 16 ಸಾಮಾನ್ಯ ಸಭೆಯನ್ನು ಜರುಗಿಸ್ತಾ ಇತ್ತು ಪ್ರತಿ ವರ್ಷದ. ಅದೇ ಥರ ನಾವು ಈ ಸರಿ ತಾರೀಖು 16/1/2025ರಂದು 2024ನೇ GB meeting ಕರೆದೇವು. ಇಷ್ಟೇ ವ್ಯತ್ಯಾಸ ಅಂದರೆ ಮೊದಲಿನವರು ಸಾಯಂಕಾಲ ಮಾಡ್ತಿದ್ರು, ನಾವು ಮುಂಜಾನೆ ಮಾಡಿದ್ದೇವೆ ಅಷ್ಟೇ. ಮುಂಜಾನೆ ನಾವು GB meeting ಮಾಡಿ ಮುಗಿಸಿದೆವು. ಇನ್ನೂ ಅವರು ನಮ್ಮವ್ರೆ, ಅವರೇನು ಬೇರೆದವ್ರು ಯಾರೂ ಅಲ್ಲ, ಅವರು ಸಮಾಜದ ಬಂಧುಗಳೇ. ಈ ಮೊದಲ ಸುಮಾರು 30 ವರ್ಷಗಳಿಂದ 35 ವರ್ಷಗಳಿಂದ ಸಮಾಜದಿಂದ ದುಡ್ಕೊಂಡು ಬಂದವರು ಇದ್ದಾರೆ ಮತ್ತು ಈ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕಾರ್ಯ ನಿವೃತ್ತಿ ಹೊಂದಿದ್ದಾರೆ. ಕೆಲವರು ಇದ್ದಾರೆ, ಕೆಲವರು ಅನಿವಾರ್ಯ ಕಾರಣ ಬರ್ತಾ ಇಲ್ಲ, ಅಂಥವ್ರು ಹೊರಗಡೆ ಹೋಗಿದ್ದಾರೆ. ಅಂಥದ್ದು ಆರೋಪ ಏನಪ್ಪಾ ಅಂದ್ರೆ, ಈ ಸದ್ದ ಈ ಸಮುದಾಯ ಭವನದಲ್ಲಿ ಈ ಸದ್ ಜಿಲ್ಲಾ ಇದ್ದಂಥ ಕಮಿಟಿಯವರು ಅಪರಾಧ ಇದೆ, ಇಲ್ಲಿ ಬರ್ತಕ್ಕಂಥ ದುಡ್ಡುಗಳನ್ನು ತಿಂತಾ ಇದ್ದಾರೆ, ಗುಳುಂ ಮಾಡ್ತಾ ಇದ್ದಾರೆ. ಬಂಧುಗಳೇ, ತಮ್ಮ ಕಡೆ ಏನಾದರೂ ನಾವೇನಾದ್ರು ಈ ಸಮಾಜದ ದುಡ್ಡನ್ನು ತಿಂದು ನಮ್ಮ ಕಡೆ ಏನಾದರೂ ಸಾಬೀತುಪಡಿಸಲಾಕ ಏನಾದರೂ ಪೇಪರ್ಸ್ ಇದೆಯೋ ಅಂತ ಇದ್ರು ಕೊಡಿ, ಅದು ಪಶ್ಚಾತ್ತಾಪ ಪಟ್ಟು ಅದನ್ನು ಭರಿಸುವಂಥ ಕೆಲಸನೂ ಮಾಡೋದು. ಯಾಕಪ್ಪ ಅಂದ್ರೆ ಸುಮಾರು ನಾ 2018ರಿಂದ ಮುಂಚೆ ಇದ್ದಂಥ ಜಿಲ್ಲಾಧ್ಯಕ್ಷರುಗಳು, ಜಿಲ್ಲಾ ಕಾರ್ಯದರ್ಶಿಯವರು ತಾವು ರಿಮೂವ್ ಆಗಬೇಕಾದ್ರೆ, ಅಂದ್ರೆ ಅಧ್ಯಕ್ಷ ಬಿಡಬೇಕಾದ್ರೆ, ಕಾರ್ಯದರ್ಶಿ ಬಿಡಬೇಕಾದ್ರೆ 1 ರೂಪಾಯಿನೂ ಸಹ ಇದರಲ್ಲಿ ಜಮಾ ಇಟ್ಟಿದ್ದಿಲ್ಲ. 2020ರಲ್ಲಿ ನಾನು ಅಧ್ಯಕ್ಷನಾಗಬೇಕಾದ್ರೆ 1,25,000 ರೂಪಾಯಿ ಸಮಾಜದ ಸಾಲವನ್ನು ತಕ್ಕೊಂಡು ನಾನು ಅಧ್ಯಕ್ಷ ಆಗಿದ್ದೆ. ಆದರೆ ದುರ್ದೈವ ಸರ್ಕಾರದಿಂದ ಬರಬೇಕಾದ ದುಡ್ಡನ್ನು ತಗೊಂಡು ಬಂದೆ, ಕೊಟ್ಟಂತ ಸಾಲವನ್ನು ಕೊಟ್ಟು ಮತ್ತೆ 2020ರಲ್ಲಿ ರಿಮೂವ್ ಆದೆ. ಅಂದ್ರೆ ಎರಡು ವರ್ಷದಲ್ಲಿ ನಾನು ಅಧ್ಯಕ್ಷಗಾದಿಯಿಂದ ನಿವೃತ್ತಿ ಹೊಂದಿದೆ. ಅವಾಗ 2,75,000 ಬ್ಯಾಂಕ್ ಸಮಥಿಂಗ್ ಚಿಲ್ಲರೆ ಇದೆ ಸರ್, ಅದನ್ನು ಇಟ್ಟು ನಾನು ಅಧ್ಯಕ್ಷಗಾದಿಯಿಂದ ಕೆಳಗಿಳಿದಿದ್ದೆ.
ಪರವಾಗಿಲ್ಲ. ಬಟ್ ಅದು ಕೇಳಬೇಕಾದ್ರೆ ಸಮಾಜ ಒಂದಲ್ಲಿ ಬಂದು ಸಾಂತ್ವನದಿಂದ ಕೇಳ್ಬೋದು. ಹೊರಗಡೆ ಬಂದು ನಾಲ್ಕು ಮಂದಿ ಕರ್ಕೊಂಡ್ಬಂದು ಹುಯಿ ಅಂತ ಮಾತಾಡಿ ಅದು ಶೋಭೆ ತರುವಂಥ ಕೆಲಸ ಅಲ್ಲ. ಆಮೇಲೆ ಒಂದು ಮಾತು ಬರ್ತೀವಿ, ಇಲ್ರಿ ಅಶೋಕ್ ಇದ್ದಾಗ 6 ಮಂದಿ ತೆಗೆದ, 6 ಮಂದಿ ತೆಗೆದ. ಹೌದು ಸರ್, ತೆಗ್ದು ಸತ್ಯ ಇದೆ ಅಲ್ಲ. ಯಾಕಪ್ಪ ಅಂದ್ರೆ ನಾ 2020ರಲ್ಲಿ ನನಗೆ ಯಾರು 9ರಿಂದ ಅಧ್ಯಕ್ಷರು ಮಾಡಿದಿಲ್ಲ ಸರ್. ಅವತ್ತೆ ನಾನು ಸಮಾಜ 42 ವರ್ಷ ನಂತರ ನಾನು ಇಲೆಕ್ಷನ್ ಮಾಡಿ ಅಧ್ಯಕ್ಷ ಅಂತ ಏಕೈಕ ಅಧ್ಯಕ್ಷಪ್ಪ ಅಂದ್ರೆ ಅಶೋಕ್ ನಾವಿ.
18ರಾಗ.
45 43 ವರ್ಷದ ಒಳಗೆ ಸರ್ 2018ರಲ್ಲಿ ಇಲೆಕ್ಷನ್ ಆಗಿ ಏಕೈಕ ಅಧ್ಯಕ್ಷ ಆದಂತ ಅಧ್ಯಕ್ಷ ಯಾರಪ್ಪ ಅಂದ್ರೆ ಅಶೋಕ್ ನಾವಿ.
ಆಯ್ಕೆ.
ನನ್ನ ಅಪೋಸಿಟ್ ಯಾರು ಇರ್ತೀರಪ್ಪ ಅಂದ್ರೆ ನಮ್ಮ ಪತ್ರಕರ್ತ ಅಂತ ನಿಂಗಪ್ಪ ನಾವಿ ಇರ್ತಿದ್ರು.
ನಿಂಗಪ್ಪ.
ಸಮಾಜ ಅಂದ ಬಳಿಕ ಸೋಲು ಗೆಲುವು ಸಹಜ. ಅವತ್ತ ಜನ ಬೆಂಬಲದಿಂದಾಗಿ ನಾನು ಅಧ್ಯಕ್ಷ ಆಯ್ಕೆಯಾದೆ. ಅವತ್ತು ಸೋತ್ರವರು. ಸೋತ ನಂತರ 2 ವರ್ಷ ಅವರು ಸಮಾಜ ಭವನ ಕಡೆ ಬರಲೇ ಇಲ್ಲ. ಅವರೊಬ್ಬರೇ ಇಲ್ಲ, ಅವ್ರ ಜೊತೆ ಇದ್ದವ್ರು ಸುಮಾರು 5-6 ಜನ ಬರಲೇ ಇಲ್ಲ. ಅವ್ರ ಮಾತು ಕೇಳಿ ಇನ್ನೂ 2 ಜನ ಬಿಟ್ಟೇ ಬಿಟ್ರು. ಯಾರು ಸಮಾಜ ಭವನಕ್ಕೆ ಬರಲಿಲ್ಲ, ಯಾರು ಸಾಮಾನ್ಯ ಸಭೆಗೆ ಬರಲಿಲ್ಲ ಅಂಥವ್ರು ಸಮಾಜ ಕಾರ್ಯಕಾರಿಣಿ ಮಂಡಳಿಯಿಂದ ದೂರ ಆಗಿ ಹೋದ್ರು. ತದನಂತರ ಯಾರು ಮಾಸಿಕ ಸಭೆಗೆ ಬರಲಿಲ್ಲ ಅಂಥವ್ರನ್ನ ನಾವು ಠರಾವು ಪಾಸ್ ಮಾಡಿ ಅವರಿಂದ ವಿಮುಕ್ತಿಗೊಳಿಸಿದ್ರು ಸಮಾಜ ವತಿಯಿಂದ. ಅದರ ಬದಲಾಗಿ ಮತ್ತೆ ಯುವಕರನ್ನ ನಾವು ಅದನ್ನು ತುಂಬಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಇದರ ಜೊತೆ ಜೊತೆಗೆ ಮೊನ್ನೆ ಕೇಳ್ತಾ ಇದ್ರು, ನಮ್ಮ ಸಮಾಜದಲ್ಲಿ 35 ವರ್ಷಗಳ ಸೇವೆ ಸಲ್ಲಿಸ್ಯಾರ ನಮ್ಮ ಆತ್ಮೀಯ ಗೆಳೆಯರು ಅವರು, ಅವ್ರು ಹೊರಗಿನವ್ರೇನಿಲ್ಲ, ಬ್ಯಾಂಕಿನ ಅಧ್ಯಕ್ಷರಿದ್ದಾರೆ ಇವಾಗ. ತಾವು ಸಹ ತಮ್ಮ ಕಾರ್ಯ ದಿನಗಳಲ್ಲಿ ಕಾರ್ಯವೈಖರಿ ಇದೇ ತರ ಮಾಡಿದ್ರೆ ತಮ್ಮ ನಡವಳಿಕೆಯಲ್ಲಿ ಕೇಳಬೇಕಾಗತ್ತೆ. ಯಾಕಂದ್ರೆ ಒಬ್ಬರಿಗೆ ಬಟ್ ಮಾಡ್ತೀರಪ್ಪ ಅಂದ್ರೆ ನಿಮಗೊಬ್ರು ಬಟ್ ಮಾಡೋರು ಇರ್ತಾರಂತ ಅವ್ರು ಅರ್ಥ ಮಾಡ್ಕೋಬೇಕಾಗಿತ್ತು. ಒಬ್ರು ಅಧ್ಯಕ್ಷ ಮೇಲೆ ಬಟ್ ಮಾಡ್ತೀರಪ್ಪ ಅಂದ್ರೆ ನೀವು ಒಂದು ಬ್ಯಾಂಕ್ ಒಂದು ಅದರಲ್ಲಿ ಅಧ್ಯಕ್ಷ ಇದ್ದೀರಿ, ನೀವು ಏನ್ ಆಡ್ತಾ ಇದ್ರೆ ನೀವು ತಮಗೂ ಅರ್ಥ ಬೇಕಲ್ಲ ಅದ್ರ ಬಗ್ಗೆ. ಅದ್ರೆಲ್ಲವನ್ನು ಬಿಟ್ಟು ಒಂದು 3-4 ಜನ ಸಮಾಜ ಕರ್ಕೊಂಡ್ಬಂದು ಮಾತಾಡಿದ್ದಾರೆ, ಮಾತಾಡಿ ಪರವಾಗಿಲ್ಲ. ಹಾಗಾಗಿ ನಮ್ಮ ಸಮಾಜದಲ್ಲಿ ನಾವು ಏನು ಈ ಸಮಾಜ ದುಡ್ಡು ಏನು ತಿಂದ್ರೆ ನಾವು ನಮ್ಮ ಸಮಾಜಕ್ಕೆ, ನಮ್ಮ ತಾಯಿಗೆ ದ್ರೋಹ ಬಂದಂಗಾಗತ್ತೆ. ಯಾಕಂದ್ರೆ ಮಾತಾಡೋ ಮನುಷ್ಯ ಮೊದಲು ನಾನು ಕರೆಕ್ಟ್ ಇದ್ದೀನೋ, ನಾನು ತಪ್ಪು ಮಾಡ್ತಿದ್ರು ಇಲ್ಲ ಅಂತ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕಾಗಿತ್ತು ಇನ್ನೊಬ್ಬರಿಗೆ. ಇವತ್ತು ಮೀಟಿಂಗ್ ಕರೆತ ಉದ್ದೇಶ ಇಷ್ಟೇ ಸರ್. ಇಲ್ಲ ಈ ಸಮಾಜದಲ್ಲಿ ಎಲ್ಲ ಅವ್ಯವಹಾರ ನಡೆದಿದೆ, ಏನ್ ನಡೆದಿದೆ ಸರ್ ಅವ್ಯವಹಾರಗಳು ನಡೆದ ಬಗ್ಗೆ ತಮಗೇನಾದರೂ ಸೂಕ್ತವಾದ ದಾಖಲೆಗಳಿದ್ದಾವ?
ದಾಖಲೆಗಳಿಂದ ತಮ್ಮ ಕಡೆ ದಾಖಲೆ ಇಲ್ಲ ಸಂಬಂಧ ತಾವು 8 ಮಂದಿ ಕೋರ್ಟಿಗೆ ಹೋದ್ರ 2 ವರ್ಷ ಕೋರ್ಟ್ ಆಡದಲ್ಲಿ ತಮ್ಗೆ ಅದು ಜೈಲೇ ಸಿಕ್ಕಿಲ್ಲ. ಕೋರ್ಟ್ದಿಂದ ಡಿಸ್ಮಿಸ್ ಆಗಿದ್ದಾರೆ. ಆದ್ರೆ ಮೀಡಿಯಾದಲ್ಲಿ ಹೇಳ್ತಾರೆ, ಇಲ್ಲ ಸರ್ ಅದು ಹಕ್ಕೆಲ್ಲ DR ಇದೆ ಅಂತೇಳಿ. ಸರ್, ಮಾನ್ಯತೆ ಕೋರ್ಟಿಗಿದೆನಾ DR ಇದೆನಾ? ಕೋರ್ಟ್ನವರೇ ಅದನ್ನು ಡಿಸ್ಮಿಸ್ ಮಾಡಿದ್ದು, 8 ಮಂದಿಗೆ ಕಾರ್ಯಕಾರಿಣಿ ಸದಸ್ಯರಲ್ಲಿ ಇರ್ಲಕ್ಕೆ ಲೈಕ್ ಇಲ್ಲ ಅಂತೇಳಿ, ಅರ್ಹತೆ ಇಲ್ಲ ನಿಮಗೆ ಅಂತೇಳಿ. ಅವ್ರು ಹೇಳ್ತಾರೆ, ಇಲ್ಲ ಸರ್ ಅದು DRದವ್ರು ಎಲ್ಲ ಹೇಳಿದ್ರು ಕೋರ್ಟ್ನವರು. ಸರ್, ಕೋರ್ಟಿಗೆ ಹೋದ ಕೇಸ್ ಹಾಕಿದ್ ಕೋರ್ಟಿಗೆ ಹೋದಾಗ DRದವ್ರ ಕಡೆ ಯಾಕೆ ಬರುತ್ತೆ ಸರ್? ಅದು ಕೋರ್ಟ್ನವರೇ ಫೈನಲ್ ಮಾಡಿದ್ರು, ಕೋರ್ಟ್ನವರೇ ಫೈನಲ್ ಮಾಡಿದ್ರು ಅದನ್ನ. ಇವ್ರು 8 ಮಂದಿ ಕಾರ್ಯಕಾರಿ ಮಂಡಳಿ ಇರ್ಲಕ್ಕೆ ಅರ್ಹರಲ್ಲ ಅಂತ ಹೇಳಿ.
ಶರಣರು ಕೇಳೋದೇನೆಂದರೆ, ನಿನ್ನೆ 16/1/2025ರಂದು ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘದ GB meeting ನಾವು ಕರೆದಿದ್ದೀವಿ. ಅದು ಏನೋ ಬೆಳಗ್ಗೆ ನಾವು GB meeting ಮಾಡಿದ್ದೇವೆ. ಆದರೆ ಅದು ನಾವು ಕೊಟ್ಟದ್ದು 4:30 ಅಂತ ಕೊಟ್ಟಿದ್ದೀವಿ. ಏನೋ ಒಂದು ಅನಾನುಕೂಲತೆಯಿಂದ ನಾವು ಮಾರ್ನಿಂಗ್ ಮಾಡಿ ಬಿಟ್ಟಿದೆ. ಏನು ಸರ್? ಒಂದು. ಎರಡನೇದು, ಈಗ ಏನದ ನಮ್ಮ ಮೇಲೆ ಅಪಾದನೆ ಮಾಡಿದಂಥ ನಿಂಗಪ್ಪ ನಾವಿ, ಶಿವಾನಂದ್ ತೊರ್ವಿ, ಚಿದಾನಂದ್ ತೊರ್ವಿ, ಆನಂತರ ಪ್ರಕಾಶ್ ಉತ್ನಾಳ್ ಇಂಥ ವ್ಯಕ್ತಿಗಳು ಸಮುದಾಯದಿಂದ ಹಣದ ದುರುಪಯೋಗವಾಗಿದೆ ಅಂತ ಹೇಳಿದ್ದಾರೆ. ನಮ್ಮ ಸಮಾಜದಲ್ಲಿ ನೋಡ್ರಿ, ಹಣ ದುರುಪಯೋಗ ಆಗಿಲ್ಲ ಅಂತ ನಾನು ಖಡಾಖಂಡಿತವಾಗಿ. ಅದನ್ನು ತಾವು ನಮ್ಮಲ್ಲಿ ಬಾಯ್ಲಾ ಇದೆ, ಟರಾವ್ ಬುಕ್ ಇದೆ, ಕ್ಯಾಶ್ ಬುಕ್ ಇದೆ, ಏನು ಸರ್? ಅದನ್ನು ತಾವು ಪರಿಗಣನೆ ಮಾಡಿ ಇದನ್ನು ತಾವು ಹೇಳಬೇಕಾಗಿತ್ತು. ಅದು ಹೇಳಿದ್ದು ಅದು ಸತ್ಯಕ್ಕೆ ಸುಳ್ಳದೆ ಅಂತ ನಾನು ಹೇಳ್ತೀನಿ. ಏನು ಸರ್? ಮೂರನೇದು, ಸಮಾಜದಲ್ಲಿ ಕೆಲವೊಂದು ಏನು ಮೆಂಬರ್ಗಳು ಇಲ್ಲಿ ಸದಸ್ಯತ್ವ ಇರಲಾರ್ದವ್ರನ್ನ ಕರ್ಕೊಂಬಂದು ಮತ್ತು ಇದ್ದವ್ರನ್ನೂ ಕರ್ಕೊಂಬಂದು ಕೆಲವೊಂದು ಪ್ರಚೋದನೆ ಕೊಟ್ಟು ಸಮಾಜದ ಬಗ್ಗೆ ಕೆಲವೊಂದು ಕೆಟ್ಟ ಮನೋಭಾವನೆಯನ್ನು ಹೇಳಲು ಪ್ರೇರೇಪಿಸಿದಂಥ ಈ ನಮ್ಮ ಹಿರಿಯರು ಏನು ಮಾಡಿದ್ದಾರೆ, ಅವ್ರಿಗೆ ನಾನು ಏನದ ಸಮಾಜದಿಂದ ನಾನು ಖಂಡಿಸ್ತೇನೆ.